ಒಂದು ವೇಳೆ ಸದ್ಯ DK suresh ಹಾಗೆ ಡಿ.ಕೆ ಶಿವಕುಮಾರ್ ಅವರ ಹುಟ್ಟೂರು, ಅವರ ಕರ್ಮಭೂಮಿ, ಆರಂಭದ ದಿನಗಳನ್ನು ಕಳೆದಂತ ಕನಕಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತ ದೊಡ್ಡ ಆಲಹಳ್ಳಿಯಲ್ಲಿದ್ದೇನೆ. ಏನಂತೀರಿ ಸರ್, ಒಂದ್ ಕಡೆ DK suresh ಅವರು, ಮತ್ತೊಂದ್ ಕಡೆಯಿಂದ ದೇವೇಗೌಡರ ಅಳಿಯ ಜಯದೇವ್ ಹಾಸ್ಪಿಟಲ್ ಡಾಕ್ಟರ್ ಆಗಿದ್ದರು ಮಂಜುನಾಥ್ ಅವರು, ನಿಮ್ಗೆ ಏನನ್ಸುತ್ತೆ?
ಸರ್, ನಾವು ಹೋದ ಸಾರಿ 26 ಸೀಟು MLA ಗೆದ್ದು, MPಗಳು ಗೆದ್ದು, ಈ ವಾತರಲ್ಲಿ ಸಾಹುಕಾರ ಅಂತ ಇದ್ದವನು ನಾಳೆ ಬಡವ ಆಗೋದ್ರು ಅವ್ರನ್ನ ಯಾನು ಅಂತ ಗಮನಿಸ್ಲೇ ಇಲ್ಲ ಸರ್. ಸುಮ್ಮನೆ ನಾನು ಅದು ಇದು ಅದು ಅಂತ ಅವ್ರಿಗೆ ಏನಾರ ಕೊಟ್ಟಿದ್ದಾರೆ, ಏನಾರ ಮಾಡಿದ್ದಾರೆ, ಇವ್ರು ಏನೇ ಕಷ್ಟ ಬರಲಿ ಏನೇ ಸುಖ ಬರಲಿ, ಈಗ ನೀವೆಲ್ಲ ತಿರ್ಗಾಡ್ಕೊಂಡು ಹೋಗಿ ಸಾವಿರಾರು ಜನದ ಒತ್ತಾರಿ ಇದ್ದರೆ ನಾನು ಯಾವ ದೇವಸ್ಥಾನ, ಯಾವ ಕಾರ್ಯ, ಯಾವ ರೋಡು, ಯಾವ ಇದು ಅಂತ ಬೆಳಗ್ಗೆ ಎದ್ದಿ ಅಂದರೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಆ ಬೆಳಗಾನ ಅಭಿವೃದ್ಧಿನೇ ಮಾಡ್ತಾರೆ ಸರ್ ಇವರು.
ಸುರೇಶ್ ಅವರ.
ಸುರೇಶ್ ಅವರು ಅವರೇನೇ ಗೆಲ್ಲೋರು, ಅವ್ರಿಗೇನೆ ಹಾಕೋದು ಜನ.
ಈಗ dr cn manjunath ಗೊತ್ತಾ ನಿಮ್ಗೆ?
ಅಲ್ಲ, ಗೊತ್ತಿದ್ರು ಜನ ಸಹಾಯ ಮಾಡ್ಕೋದಕ್ಕೆ ಕೇಳೋರೋ, ನೀನು ಅಭಿವೃದ್ಧಿ ಕೇಳೋರೋ, ಏನ್ ಮಾಡೋರು?
ಅಂದ್ರೆ ಈಗ DK suresh ಅವರು ಊರ್ನವರು ಅನ್ನೋ ಅಭಿಮಾನನ ಹೇಗೆ?
ಊರ್ನವರು ಅನ್ನೋ ಅಭಿಮಾನ ಇಲ್ಲ, ಕೆಲಸದ ಅಭಿಮಾನ. ಕೆಲಸ ಎಂಥವ್ರು ಕೆಲಸ ನೋಡಿ, ಅವ್ರ ಅಭಿವೃದ್ಧಿ ನೋಡಿ. ಈಗ MLAಗೆ 1,20,000 ಓಟ್ ಹಾಕಿರೋದು ಅವ್ರ ಅಭಿವೃದ್ಧಿಯಿಂದ. ಅವ್ರನ್ನೇನು ನೋಡಲ್ಲ, ಅವ್ರೇನು ಕೊಡ್ತಾರೆ ಅಂತ ಅಲ್ಲ, ಎಲ್ಲರಿಂದನೂ ಸೇರಿ ಹಾಕಿರೋದು ಜನ. ಎತ್ತಿನ ಆವೇಶ ಇದ್ದೆ ಎಲ್ಲರಿಗೂ. ಈ ಅವ್ರಿಗೆ ನಮ್ಮ ಜಿಲ್ಲೆಯಲ್ಲೇ ಎಷ್ಟು ಇದಾವೆ ತಾಲೂಕವೆ, ಅಷ್ಟು ತಾಲೂಕಲ್ಲೂ ಏನು ಕೆಲಸ ಮಾಡಬೇಕು, ಏನು ಕುಡಿ ನೀರು ತರಬೇಕು, ಏನು ಮಾಡಬೇಕು, ಫಿಲ್ಟರ್ ನೀರು ತರಬೇಕು, ಅನುದಾನ ತರಬೇಕು, ಎಲ್ಲ ಕೆಲಸನೂ ಮಾಡ್ತಾರೆ.
ಓಕೆ, ಈಗ ಊರಿಗೆ ಬರ್ತಿರ್ತಾರ ಆಗಾಗ?
ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಏನಂತೀರಿ ನಿಮ್ಮ ಊರಿನ DK suresh ಅವರು doctor ಇದಾರೆ?
DK suresh ನಾವು ವೋಟ್ ಮಾಡೋದು DK suresh ಅವರು.
ಯಾಕೆ DK suresh ಅವರು?
ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿ, ನಮ್ಗೆ ಅಭಿವೃದ್ಧಿ ಕೆಲಸ ಮಾಡೋರೆ. ನೀರಾವರಿನೇ ಆಗಲಿ, ಒಂದು ಕಾಲುವೆನೇ ಆಗಲಿ, ಮತ್ತೆ ಒಂದು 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 ಬೋರ್ಗೆ ಒಂದು TC ಹಾಕ್ಸ್ಕೊಟ್ಟವ್ರೆ. ಎಲ್ಲ ನಮಗೆ ಅಭಿವೃದ್ಧಿ ಆಗೋದು ನಾವು ಅವ್ರಿಗೆ ವೋಟ್ ಮಾಡೋದು.
ಹೌದಾ?
ಹೌದು.
ಮತ್ತೇನು ಊರ್ನವರ ಅಭಿಮಾನ, ಪ್ರೀತಿ?
ಅವೆಲ್ಲ ಏನಿಲ್ಲ, ನಾವು ವ್ಯಕ್ತಿ ನೋಡಿ ವೋಟ್ ಮಾಡೋದು. ನಮ್ಗೆ ಒಳ್ಳೆಯವರು ಅವ್ರು.
ಈಗ ನಿಮ್ಗೆಲ್ಲ ಸಿಗ್ತಾರಾ ಬಂದ್ರೆ?
ಹಾಂ, ಬರ್ತಾರೆ.
ಬರ್ತಿರ್ತಾರ ಆಗಾಗ?
ನಮ್ದೇನೇ ಒಂದು ಕಷ್ಟ ಸುಖ ಭಾಗಿಯಾಯ್ತಾರೆ. ಏಕೂ ಅಷ್ಟೇ ಇವತ್ತೇಂದ್ರೆ ನಮ್ಗೆ ಗೊತ್ತಿಲ್ಲ ಅವ್ರು.
ಇವ್ರು ಗೊತ್ತಾ dr cn manjunath ಗೊತ್ತಾ? ಗೊತ್ತಿಲ್ಲ. ಒಂದು ವೇಳೆ DK suresh ಅವರ ಹುಟ್ಟೂರಿನ ಅವರ ಮನೆಯ ಸಮೀಪದ ಒಂದು ಅರಳಿಕಟ್ಟೆ ಬಳಿ ಇದ್ದೇನೆ. ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್, ಒಂದ್ ಕಡೆ DK suresh ಅವರು, ಒಂದ್ ಕಡೆ dr cn manjunath ಅವರು, ನೀವೇನಂತೀರಿ, ನಿಮ್ಮ ಅಭಿಪ್ರಾಯ ಏನು?
ಇಲ್ಲೇನು ಇಲ್ಲ, ಮಂಜುನಾಥ್ ಕಡೆಯವ್ರು ಏನು ಹೇಳೋಕ್ಕಾಗಲ್ಲ. ಇಲ್ಲೆಲ್ಲ ಏನು DK suresh ಅವ್ರ ಕಡೆನೇ ಮಾತಾಡಬೇಕು, ಅವ್ರ ಹತ್ರನೇ ಇರಬೇಕು ಅಷ್ಟೇ. ಅವ್ರು ನಾವು ಇಲ್ಲಿ ಇದು ಮಾಡೋಕ್ಕಾಗಲ್ಲ ಅವ್ರನ್ನ. ನಮ್ಮ ಕಡೆಗೆಲ್ಲ ಜಾಸ್ತಿ ಮಾಡ್ತಾ ಇರೋದು ಸುರೇಶೇ ಜಾಸ್ತಿ. ಈ ಕಡೆ ಏನೋ ಕಷ್ಟ ಸುಖ ಬಂತು ಏನೋ ಮಾಡ್ಬೇಕಂದ್ರೆ DK ಸುರೇಶೇ ಮಾಡಬೇಕು. ಮಂಜುನಾಥ್ ಬಂದು ಇಲ್ಲಿ ಗಂಟ ಮಾಡೋಕ್ಕಾಗಲ್ಲ ಅವರು. ಏನೇ ಒಂದು ಸಣ್ಣ ಬಂದರು, ಏನೋ ಒಂದು ಐಟಮ್ ಬಂದರು ಅವ್ರಿಗೆ ಹೋಗಿ ಕೇಳಬೇಕು. ಸ್ವಂತ ಊರಲ್ಲಿ ಅವರೇ ಒಂದು ವಾರಕ್ಕೊಂದ್ಸಲ ವಿಸಿಟ್ ಕೊಡ್ತಾರೆ. ನಾವೇನೇ ಬೇಕು ಅಂದರೆ ಹೋಗಿ ಹೇಳ್ಬೋದು, ಮಾಡ್ಬೋದು. ಬಟ್ ಮಂಜುನಾಥ್ ಹತ್ರಕ್ಕೆ ನಾವು ಹೋಗೋಕ್ಕಾಗಲ್ಲ.
ಒಳ್ಳೆ ಕೆಲಸ ಮಾಡಿದಾರಾ?
ಮಾಡವ್ರೆ, ಈ ಕಡೆ ಎಲ್ಲ ಮಾಡವ್ರೆ, ಇವೆಲ್ಲ ಅವರೇ ಮಾಡಿ, ಇದೆಲ್ಲ ಸ್ಕೂಲು ಕಾಲೇಜು ಎಲ್ಲ ಅವರೇ ಮಾಡವ್ರೆ.
ಯಜಮಾನ್ರೆ, ನೀವೇನಂತೀರಿ?
ನಮ್ದು ಸುರೇಶ್ ಅವ್ರು ಬಿಟ್ರೆ ನಮ್ದು ಬೇರೆ ಕಡೆ ವಿಷಯವೇನು ಗೊತ್ತಿಲ್ಲ ಸ್ವಾಮಿ.
ಈ dr cn manjunath ಅವ್ರು ಗೊತ್ತಾ ನಿಮ್ಗೆ?
ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ?
ನಾವು ಯಾವ ಟೌನ್ಗೂ ಹೋದವರು ಅಲ್ಲ, ಅವ್ರ ಹತ್ರ ಮಾತಾಡ್ದವರು ಅಲ್ಲ. ನಾವು ಸುರೇಶ್ ಅವ್ರ ಜೊತೆಲಿ ಮಾತಾಡಿದ್ದೀವಿ, ಸುರೇಶ್ ಅವ್ರ ಜೊತೆಲಿ ಕೇಳ್ಕೊತೀವಿ. ಅದು ಬಿಟ್ರೆ ನಮ್ದೇನಿಲ್ಲ.
ಈಗ ಹೆಂಗೆ DK suresh ಅವ್ರ ಕೈಗೆ ಸಿಗ್ತಾರ ನಿಮ್ಗೆ ಮಾತಾಡಕ್ಕೆಲ್ಲ?
ಬರ್ತಾರೆ, ಅವ್ರ ಸ್ಥಳ ಅಲ್ವಿದು, ಬರ್ತಾರೆ ಹೋಯ್ತಾರೆ. ಯಾರ ಸತ್ತ ಕೆಟ್ಟಾಗ ಬರ್ತಾರೆ, ಮದ್ವೆಗಳು ಬರ್ತಾರೆ, ಅವ್ರ ಸ್ಥಳ ಅಲ್ವಿದು.
ನಿಮ್ಗೆಲ್ಲ ಹಾಗಾದ್ರೆ DK suresh ಅವರೇ ಗೆಲ್ಲಿ ಅಂತೀರಿ?
ನಮ್ಮ ಇಷ್ಟಕ್ಕೆ ಅದೇ.
ಒಂದು ವೇಳೆ DK suresh ಅವರು ದೊಡ್ಡ ಆಲಹಳ್ಳಿಯ ಅಂಗಡಿ ಒಂದರಲ್ಲಿದ್ದೀನಿ, ಅಂಗಡಿ ಮಾಲೀಕರನ್ನ ಮಾತಾಡ್ಸೋಣ. ಏನಂತೀರಿ ಸರ್ ಎಲೆಕ್ಷನ್ ಬಗ್ಗೆ? ಒಂದ್ ಕಡೆಯಿಂದ DK suresh ನಿಮ್ಮೂರ್ನವರು, ಮತ್ತೊಂದ್ ಕಡೆಯಿಂದ dr cn manjunath ಅವರು, ನಿಮ್ಮ ಒಲವು ಯಾರ ಕಡೆಗೆ?
ಸರ್, ನಮ್ಮ ಒಲವು ನಮ್ಮೂರು DK suresh ಅವ್ರ ಕಡೆಗೇನೆ. ಏಕೆಂದರೆ ಊರಿಗೆ ಏನೇನು ಇರಲಿಲ್ಲ, ಎಲ್ಲ ಮಾಡಿದ್ದಾರೆ. ನಮ್ಗೆ ಊರಿಗೆ ಇನ್ನೂ 2-3 ಉಪಕಾರ ಆಗ್ಬೇಕು ಅವ್ರ ಕಡೆಯಿಂದ. ಒಂದು 20 ಬೆಡ್ ಹಾಸ್ಪಿಟ್ಲ್ ಆಗಬೇಕು, ಅದರಲ್ಲಿ ಒಂದು ಬೆಳಗ್ಗೆ ಒಂದಿಬ್ಬರು ಸಂಜೆ ಒಂದಿಬ್ಬರು ಡಾಕ್ಟ್ರುಗಳು ಕಂಟಿನ್ಯೂಸ್ ಆಗಿ ಇರಬೇಕು. ಅವ್ರಿಗೆ ದೊಡ್ಡ ಕೆಲಸ ಅಲ್ಲ ಇದು. ಯಾಕೆಂದರೆ ಒಬ್ಬ ಉಪಮುಖ್ಯಮಂತ್ರಿ ತಮ್ಮ ಆಗಿ ಅವ್ರಿಗೆ ಅದು ದೊಡ್ಡ ಕೆಲಸ ಅಲ್ಲ. ಮತ್ತು ಇಲ್ಲಿ ಬಂದ ಲೇಡೀಸ್ಗೆ ಒಂದು ಮೂತ್ರ ವಿಸರ್ಜನೆ ಮಾಡಲಿಕ್ಕಾಗಲಿ ಇನ್ನೊಂದಕ್ಕಾಗಲಿ ಶೌಚಾಲಯ ಇಲ್ಲ. ಅವ್ರು ಹೊರಗಡೆಯಿಂದ ಬಂದವರು ತುಂಬ ಕಷ್ಟಪಡ್ತಾರೆ. ಅವೆರಡೂ ಉಪಕಾರ ಮಾಡಿಕೊಟ್ರೆ ನಮ್ಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಊರಲ್ಲಿ ಕೆಲಸ ಮಾಡಿಲ್ಲ ಅಂತಲ್ಲ. ನಾವು ಇನ್ನೂ ಇವೆರಡನ್ನ ಎಸೆನ್ಷಿಯಲ್ ನೀಡ್ಸ್ನ ಕೇಳ್ತಾ ಇದ್ವಿ. ನನಗಾಗಿ ನಾನೇನು ಕೇಳ್ಕೊಳ್ಳಿಲ್ಲ, ಊರಿಗಾಗಿ ಕೇಳ್ತಾ ಇದ್ದೀವಿ.
ಈ dr cn manjunath ಅವ್ರು ಗೊತ್ತಾ ನಿಮ್ಗೆ?
ಗೊತ್ತು ಸರ್.
ಅವ್ರ ಬಗ್ಗೆ ಏನ್ ಅಭಿಪ್ರಾಯ ನಿಮ್ದು?
ಒಳ್ಳೆ ಮನುಷ್ಯ ಸರ್, 100% ಒಳ್ಳೆ ಮನುಷ್ಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಆದ್ರೆ DK suresh ಅವ್ರು ಕೆಲಸ ಮಾಡಿದ್ದಾರೆ ಅಂತೀರಿ?
ಕೆಲಸ ಮಾಡಿದ್ದಾರೆ. ನಮ್ಮೂರು ಮೊದಲು ರೋಡ್ ವೈಂಡಿಂಗ್ ಇರಲಿಲ್ಲ, ಈ ಥರ ರೋಡ್ಗಳಿರಲಿಲ್ಲ, ನೈಟ್ ಲ್ಯಾಂಪ್ಗಳು ಸರಿಯಾಗಿ ಬರ್ತಾ ಇರಲಿಲ್ಲ. ಮತ್ತು ಎಲ್ಲ ಬೀದಿಗಳಿಗೂ ಕಾಂಕ್ರೀಟ್ ಹಾಕಿಸಿದ್ದಾರೆ. ಎಲ್ಲ ಮನೆಗೂ ನೆಲ್ಲಿಗಳು ಶೌಚಾಲಯ ಇದು ನೆಲ್ಲಿಗಳಾಗಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ, ಎಲ್ಲ ಮಾಡಿಕೊಟ್ಟಿದ್ದಾರೆ. ಆದರೆ ನಮ್ಮ ಪಬ್ಲಿಕ್ ಆಗಿ ಇದು ಕೇಳ್ತಾ ಇದ್ದೀವಿ ಅಷ್ಟೇ ಹೊರತು ಡಿಮ್ಯಾಂಡ್ಸ್ ಬೇರೆ ಏನು ನಮಗಾಗಿ ಸ್ವಂತ ಡಿಮ್ಯಾಂಡ್ಸ್ ನಾವೇನು ಕೇಳ್ಕೊತಾ ಇಲ್ಲ.
ಒಂದು ವೇಳೆ ಟೈಲರ್ ಶಾಪ್ ಒಂದರಲ್ಲಿದ್ದೀನಿ, ದೊಡ್ಡ ಆಲಹಳ್ಳಿ, DK suresh ಅವರ ಮನೆಗೆ ಸಮೀಪ. ಅವನು ಮಾತಾಡ್ಸೋಣ. ಏನಂತೀರಿ ಸರ್ ಎಲೆಕ್ಷನ್? ಒಂದ್ ಕಡೆ ಡಾಕ್ಟರ್ ಬಂದಿದ್ದಾರೆ, ಒಂದ್ ಕಡೆ ನಿಮ್ಮೂರ್ನವರು, ಏನಂತೀರಿ?
ಸರ್, ನಮ್ಮೂರ್ನವ್ರ ನಾವು ಬಿಟ್ಕೊಡೋಕ್ಕಾಗಲ್ಲ ಸರ್. ನಾವು ನಮ್ಮೂರವ್ರನ್ನ ಬಿಟ್ಕೊಡೋಕ್ಕಾಗುತ್ತಾ? ನಾವೆಲ್ಲೋ ಹೋಗಿ ದೂರದ ಬೆಟ್ಟದವ್ರನ್ನ ನೋಡೋಕ್ಕಾಗುತ್ತಾ? ನಮ್ಮೂರ್ನವ್ರು ಹತ್ರದವ್ರು ನೋಡ್ತೀವಿ ಸರ್. ಹೌದು ಸರ್.
ಈ dr cn manjunath ಅವ್ರು ಗೊತ್ತಾ ನಿಮ್ಗೆ?
ಕೇಳಿದೀವಿ ಸರ್, ಅವರು ಎಲ್ಲ ಒಳ್ಳೆ ಕೆಲಸ ಮಾಡಿದಾರಂತೆ. ನಾವು ಅವ್ರನ್ನ ಅಷ್ಟು ಕಾಂಟ್ಯಾಕ್ಟ್ ಆಗಿ ಭೇಟಿ ಮಾಡಲಿಲ್ಲ, ಇದು ಮಾಡಲಿಲ್ಲ. ಅವರು ಒಳ್ಳೆ ವ್ಯಕ್ತಿನೇ, ಆದರೆ ನಮ್ಮೂರವ್ರು ನಾವು ಬಿಟ್ಕೊಡೋಕ್ಕಾಗಲ್ಲ, ಅದೊಂದೇ ಸರ್.
ಓಕೆ, ಇವರು DK suresh ಕೆಲಸ ಮಾಡಿದ್ದಾರೆ ಈ ಕಡೆ ಎಲ್ಲ?
ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್.
ಡಾಕ್ಟರ್ ಒಳ್ಳೆ ಮನುಷ್ಯ ಅಂತೀರಿ, ಆದ್ರೆ ಊರ್ನವ್ರು ಬಿಟ್ಕೊಡಕ್ಕಾಗಲ್ಲ ಅಂತ.
ಊರ್ನವ್ರು ಬಿಟ್ಕೊಡೋಕ್ಕಾಗಲ್ಲ.
ಏನಂತೀರಿ ಸರ್ DK suresh ಅವರು, ಮತ್ತೊಂದ್ ಕಡೆಯಿಂದ ಡಾಕ್ಟರ್ ಇದ್ದಾರೆ, ನಿಮ್ಮೂರ್ನವ್ರು DK suresh ಅವರು, ಇನ್ನೊಂದ್ ಕಡೆ ಡಾಕ್ಟ್ರು ಹೃದಯವಂತ ಒಳ್ಳೆ ಮನುಷ್ಯ, ಯಾರು ನಿಮ್ಮ ಆಯ್ಕೆ, ನಿಮ್ಮ ಒಲವು ಯಾರ ಕಡೆಗೆ?
ಹೌದು. ಹೌದು. ನಮ್ಮ ಆಯ್ಕೆ DK ಸುರೇಶೇ.
ಹೌದಾ, ಯಾಕೆ?
ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ನಿಮಗೆ ಕಣ್ಣು ಕಾಣಿಸುತ್ತಲ್ಲ ಈಗೆಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನಮ್ಮ ಆಯ್ಕೆ DK suresh.
ಅಂದ್ರೆ ಊರ್ನವರು ಅಂತ ಅಭಿಮಾನನ?
ಹೌದು, ನಮ್ಮ ಕ್ಷೇತ್ರ ನಾವು ಬಿಟ್ಕೊಡ್ಬಾರ್ದು. ಸೊ ಹಂಗಾಗಿ ನಾವು DK ಅವರು.
dr cn manjunath ಅವ್ರು ಗೊತ್ತಾ ನಿಮ್ಗೆ?
ಗೊತ್ತಿದೆ ಸರ್, ಬಟ್ ಅವರೆಲ್ಲ ಈಗ ಅವರು ಹೃದಯವಂತ, ಅವರು ಹಾಸ್ಪಿಟಲ್ ಮಾತ್ರ ಮಾಡಿದ್ದಾರೆ. ಈಗ ಎಲ್ಲ ಕ್ಷೇತ್ರದಲ್ಲೂ ಮಾಡೋದು ಬಹಳ ಕಷ್ಟ ಇದೆ ಸರ್ ಅವರು. ಸೊ ಹಂಗಾಗಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಸೊ ನಮ್ಮ ಒಲವು ಅವ್ರ ಕಡೆನೇ ಇರುತ್ತೆ.
DK suresh ಅವರು.
ಹೌದು ಸರ್, ಹೌದು.
ಇಲ್ಲಿ ಮಹಿಳೆಯರಿದ್ದಾರೆ, ಅವ್ರು ಮಾತಾಡ್ಸೋಣ. ಅಮ್ಮ, ಒಂದ್ ಕಡೆಯಿಂದ DK suresh ಅವರು, ಮತ್ತೊಂದ್ ಕಡೆಯಿಂದ dr cn manjunath ಅವರು ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದಾರೆ. dr cn manjunath ಗೊತ್ತಾ ನಿಮ್ಗೆ?
ಇಲ್ಲ ಸರ್, ನಾವು ಈ ಮನೆ ಮಗಳು, ಈ ಊರ್ ಮಗಳು, ಬೇರೆ ಕಡೆ ಕೊಟ್ಟಿದ್ನಿ. ಆ ಮಂಜುನಾಥ್ ಅವ್ರು ನೋಡಿಲ್ಲ ನಾನು. ಸಾಹೇಬ್ರು ಗೊತ್ತು.
ಸಾಹೇಬ್ರು ಅಂದ್ರೆ DK suresh ಅವರು.
DK Shivakumar.
ಹೆಂಗೆ DK suresh ಅವರು ಕೆಲಸ ಮಾಡಿದ್ದಾರೆ ಈ ಕಡೆ?
ಮಾಡಿದ್ದಾರೆ ಸರ್, ತುಂಬಾನೇ ಮಾಡಿದ್ದಾರೆ. ಅವರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ. ಓದೋರಿಗೆಲ್ಲ ಸಹಾಯ ಮಾಡ್ತಾರೆ, ಎಲ್ಲಾ ರೀತಿಲೂ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಊರಿಗೆಲ್ಲ ಬರ್ತಿರ್ತಾರ?
ಹಾ, ಬರ್ತಿರ್ತಾರೆ. ಈಗೆಲ್ಲ ಇದು ಅದು ಏನಾರ ಫಂಕ್ಷನ್ ಇದ್ರೆ ಮತ್ತೆ ಹಬ್ಬ ಹುಣ್ಣಿಮೆಗಳಲ್ಲಿ ಬಂದು ಬಂದು ಇಲ್ಲೆಲ್ಲ ನೋಡ್ಕೊಂಡು ಎಲ್ಲ ವಿಷಯಗಳೆಲ್ಲ ತಿಳ್ಕೊಂಡು ಹೋಗ್ತಾರೆ. ಏನಾರ ಇದ್ರೆ ಎಲ್ಲ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿರೋರೆಲ್ಲ
ಡಾಕ್ಟರ್ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ಲ.
ಅಮ್ಮ, ನಿಮ್ಗೆ ಗೊತ್ತಾ ದೇವೇಗೌಡರ ಅಳಿಯ ಡಾಕ್ಟ್ರು?
ಗೊತ್ತಿಲ್ಲಪ್ಪ.
ಗೊತ್ತಿಲ್ವಾ?
ಮಂಜುನಾಥ್ ಅವರು ದೇವೇಗೌಡ್ರ, ಅವ್ರು ಗೊತ್ತು.
ದೇವೇಗೌಡರ ಅಳಿಯ ಗೊತ್ತಾ?
ಹಾ, ಗೊತ್ತು.
ಅವರೇ ಈಗ DK suresh ವಿರುದ್ಧ ಇರೋದು.
ಹೌದಾ?
ಏನಂತೀರಿ ಈಗ?
ವಿರುದ್ಧ ಅಂತ ಅಂತ ಅನ್ನಕ್ ಆಗಲ್ಲ ಅದನ್ನ. ಅವರು ಒಂದ್ ಸೇವೆ ಮಾಡ್ತಿದಾರಲ್ವಾ, ಆಸ್ಪತ್ರೆಗೋಸ್ಕರ ಆರ್ಟ್ ಓದೋರ್ಗೆಲ್ಲ. ನಮ್ಮ ಅವ್ರಿಗೆ ಆಪರೇಷನ್ ಮಾಡಿಸಿದ್ವಿ ತುಂಬಾ. ಅವರು ಅಲ್ಲೇ ಅವರಿಂದ ತುಂಬಾ ಹೆಲ್ಪ್ ಆಯ್ತು ನಮ್ಗೆ. ದುಡ್ಡು ಕಾಸು ಇಲ್ದೇ ಇರೋರ್ಗೆ ಒಂದ್ ಸ್ವಲ್ಪ ಸಣ್ಣ ಇದ್ರ ಅಮೌಂಟ್ ಅಲ್ಲೆಲ್ಲ ಇದ್ ಮಾಡ್ಕೊಡ್ತಾರೆ. ಅವರಿಂದನೂ ತುಂಬಾನೇ ಇದೆ.
ಅಂದ್ರೆ ಇಬ್ರು ಒಳ್ಳೆಯವ್ರೆ ಅಂತ ಹೇಳ್ತಿದ್ರಿ.
ಇಬ್ರು ಒಳ್ಳೆಯವರೇನೆ. ಈ ಕಡೆಯಿಂದ ಹೋದ್ರು ನಮ್ಗೆ ಆ ಸಾಹೇಬ್ರು DK Shivakumar ಅಣ್ಣ ಅವರಿಂದನೂ ನಮ್ಗಿದೇನೆ. ಆ ಕಡೆಯಿಂದ ಬಂದ್ರು ಆ ಆಸ್ಪತ್ರೆ ಇದ್ರಲ್ಲಿ ಅವರು ಒಳ್ಳೆ ಇದೆ. ಶೋಭಾ.
ಸರ್, ಏನಂತೀರಿ? ಒಂದ್ ಕಡೆಯಿಂದ DK suresh ಅವರು ನಿಮ್ಮೂರ್ನವರು, ಮತ್ತೊಂದ್ ಕಡೆಯಿಂದ dr cn manjunath ದೇವೇಗೌಡರ ಅಳಿಯ, ಜಯದೇವ ಹಾಸ್ಪಿಟಲ್ ನಿರ್ದೇಶಕರು ಆಗಿದ್ರು. ಏನಂತೀರಿ ನೀವು?
ನಮಗೆ DK suresh ಪರವಾಗಿಲ್ಲ, ಒಳ್ಳೆ ಜನ ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ. ಇಲ್ಲಿ ಎಲ್ಲ ಕಡೆನೂ ಹೆಲ್ಪ್ ಮಾಡ್ತಾ ಇದ್ದಾರೆ DK suresh ಅವರು. ಬಟ್ ಅವರಿಗೆ ಸ್ವಲ್ಪ ಸಪೋರ್ಟ್ ಚೆನ್ನಾಗಿದೆ, ಕೆಲಸನೂ ಪರವಾಗಿಲ್ಲ, ಹೆಲ್ಪ್ ಮಾಡ್ತಾ ಇದ್ದಾರೆ ತಕ್ಕ ಮಟ್ಟಿಗೆ. ಎಲ್ಲ ಮನೆಗೆ ಹೋದ್ರು ಕೂಡ ಕಾಸಿಲ್ಲ ಅಂತ ಕಳ್ಸಿಲ್ಲ ಪಾಪ. ಮೊನ್ನೆ ಮದುವೆ ದುಡ್ಡು ಕೊಡಂದ್ರೆ ಕೊಡ್ತಾ ಇದ್ದಾರೆ ಪಾಪ ಅವರು, ಒಳ್ಳೆ ಜನ. ಸರಿ, ಪರವಾಗಿಲ್ಲ ಅಂತ ಹೇಳ್ಬೋದು.
ಹಿಂಗೆ dr cn manjunath ಅವ್ರು ಗೊತ್ತಾ ನಿಮ್ಗೆ?
ಗೊತ್ತು, ಬಟ್ ಪರಿಚಯ ಇಲ್ಲ, ಹೊಸಬರು. ಬಟ್ ಅವರು ಒಳ್ಳೆ ಜನನೇ. ಬಟ್ ನಮಗೆ ಸುರೇಶ್ ಇದು ಮಾಡೋರು ಯಾರೇ ಇಲ್ಲ, ಮಾಡ್ಬೋದು ಅಷ್ಟೇ.
ಸುರೇಶ್ ಅವ್ರು ಹೆಂಗೆ ಬಂದಾಗ ಸಿಗ್ತಾರ ನಿಮ್ ಕೈಗೆಲ್ಲ?
ಸಿಗ್ತಾರೆ, ಬಟ್ ನಮ್ಗೆ ಹೆಲ್ಪ್ ಮಾಡ್ತಾರೆ, ಪರವಾಗಿಲ್ಲ. ನಮ್ಗೆ 2-3 ಸಲ ನಮ್ಗೆ ಹೆಲ್ಪ್ ಮಾಡ್ತಾರೆ ಸುರೇಶ್ ಅವರು.
ನಿಮ್ಮ ಹೆಸರು ಸರ್?